HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹುಟ್ಟುಹಬ್ಬಗಳನ್ನು ಕೇವಲ ಕೇಕ್ ಕತ್ತರಿಸಿ, ಹಾರ ತುರಾಯಿ ಹಾಕಿಕೊಂಡು ಪಟಾಕಿ ಸಿಡಿಸಿ ಆಚರಣೆ ಮಾಡುವುದಲ್ಲ, ಬದಲಾಗಿ ಹುಟ್ಟುಹಬ್ಬಗಳನ್ನು ಹೇಗೆ ಆಚರಣೆ ಮಾಡಿಕೊಳ್ಳಬೇಕು ಎಂದು ಇಲ್ಲೊಬ್ಬ ಮಾದರಿ ಯುವಕ ತೋರಿಸಿಕೊಟ್ಟಿದ್ದಾರೆ. ಹಾಗಾದರೆ ಏನಿದು ಸ್ಟೋರಿ ಅಂತೀರಾ? ನೀವೇ ಒಮ್ಮೆ ನೋಡಿ.
ವಿತರಿಸಿ ಮಾದರಿಯಾಗಿದ್ದಾರೆ ಕಲೀಂ ಪಾಷಾ ಅವರು. ಇನ್ನು ಇವರ ಸೇವೆಯನ್ನ ಟೌನ್ ಬ್ಯಾಂಕ್ ಮಾಜಿ ಅಧ್ಯಕ್ಷರು, ಹಾಲಿ ನಿರ್ದೇಶಕರಾದ ಅಪ್ಸರ್ ಅವರು ಹಾಗೂ ಅರುಣ್ ಕುಮಾರ್ ಅವರು, ಬಾಲಚಂದ್ರನ್ ಅವರು ಸವಿಸ್ತಾರವಾಗಿ ವಿವರಣೆ ನೀಡುವ ಮೂಲಕ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ರು.
ಈ ದಿನ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ 19ನೇ ವಾರ್ಡಿನ ನಗರಸಭೆ ಸದಸ್ಯರಾದಂತಹ ಕಲೀಂ ಪಾಷರವರ ಒಂದು ಜನ್ಮದಿನದ ಅಂಗವಾಗಿ ಶಾಲೆಯ ಮಕ್ಕಳಿಗೆ ಈ ಒಂದು ಚಳಿ ಕಾಲದಲ್ಲಿ ನನ್ನ ಒಂದು ಹುಟ್ಟುಹಬ್ಬನ ಕೇಕನ್ನು ಕತ್ತರಿಸಿ, ಪಟಾಕಿಯನ್ನು ಹೊಡೆದು, ಬೇರೆ ಬೇರೆ ರೀತಿಯಲ್ಲಿ ದುಡ್ಡನ್ನು ವೆಚ್ಚ ಮಾಡದೆ ಶಾಲೆಯ ಮಕ್ಕಳಿಗೆ ತಾವೆಲ್ಲ ಇವಾಗ ನೋಡಿದ್ರಿ, ಅವ್ರಿಗೆ ಒಂದು ಒಂದು ಟ್ರ್ಯಾಕ್ ಸೂಟನ್ನು ಕೊಟ್ಟು ಅವರ ಒಂದು ಬರ್ತಡೇನ ತುಂಬ ಒಂದು ವಿಜೃಂಭಣೆ ಅಲ್ಲದ ಹೋದರೂ ಒಂದು ಅರ್ಥಪೂರ್ವಕವಾಗಿ ಅವರು ಆಚರಿಸ್ಕೊಂಡಿದ್ದಾರೆ. ಕಲೀಂ ಪಾಷಾ ಅವ್ರಿಗೆ ತಾವೆಲ್ಲ ನೋಡ್ತಾನೆ ಇದ್ದೀರಾ, ಅವರು ಸಮಾಜಮುಖಿ, ಈ ಸಮಾಜದಲ್ಲಿ ಕೆಲಸ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಮೊನ್ನೆ ಕೂಡ ನೀವು ನೋಡಿದ್ರೆ ಕಾಜಿ ಅಂಬ್ರಿಯಲ್ಲಿ ಒಂದು ಸುಮಾರು ಒಂದು 800 ವರ್ಷದ ಇತಿಹಾಸವುಳ್ಳ ಒಂದು ದೇವಸ್ಥಾನವನ್ನು ಮರು ಜೀರ್ಣೋದ್ಧಾರವನ್ನು ಮಾಡಿದ್ರು. ಅಲ್ಲೂ ಕೂಡ ಸುಮಾರು ಒಂದು 15 ಲಕ್ಷದಿಂದ 20 ಲಕ್ಷ ವೆಚ್ಚದಲ್ಲಿ ಅವರು ಆ ಒಂದು ದರ್ಗಾವನ್ನು ಜೀರ್ಣೋದ್ಧಾರ ಮಾಡಿದ್ರು. ಇವತ್ತು ಆ ದರ್ಗಾ ನೋಡೋದಕ್ಕೆ ಎರಡು ಕಣ್ಣು ಸಾಲಲ್ಲ. ಈಗ ಭಕ್ತಾದಿಗಳು ಅಲ್ಲಿ ತುಂಬ ಜನ ಈಗ ಬಂದು ಹೋಗ್ತಾ ಇದ್ದಾರೆ. ಅದೇ ರೀತಿ ಅವರು ಕೋವಿಡ್ ಸಂದರ್ಭದಲ್ಲೂ ಕೂಡ ಅಷ್ಟೇ, ಈ ಒಂದು ವಾರ್ಡಲ್ಲಿ ಅತಿ ಹೆಚ್ಚು ಕೋವಿಡ್ ಒಂದು ಒಳಗಾದಂಥ ಎಲ್ಲ ಒಬ್ಬ ಅವ್ರಿಗೆ ತುಂಬ ಒಳ್ಳೆಯ ಆರೋಗ್ಯ ಆಗಿರ್ಬೋದು, ಅವ್ರಿಗೆ ರೇಷನ್ ಕಿಟ್ ಆಗಿರ್ಬೋದು, ಅವ್ರಿಗೆ ಟ್ಯಾಬ್ಲೆಟು ಆಗಿರ್ಬೋದು, ಮಾಸ್ಕ್ ಆಗಿರ್ಬೋದು, ಈ ರೀತಿಲಿ ಎಲ್ಲ ರೀತಿಯವರು ಸೌಲಭ್ಯ ಕೊಡ್ಕೊಂಡು ಬಂದಿದ್ದಾರೆ. ನಾವಂತೂ ಇವತ್ತು ಈ ಹೊಸಕೋಟೆನಲ್ಲಿ ಈ ಥರ ಒಬ್ಬ ಸಮಾಜಮುಖಿ ಕೆಲಸ ಮಾಡೋ ಒಬ್ಬ ವ್ಯಕ್ತಿ ಪಡೆಯೋಕ್ಕೆ ಎಲ್ಲರೂ ಅದೃಷ್ಟ ಮಾಡಿರ್ಬೇಕು ಈ ಒಂದು ವಾರ್ಡಿನ ಸದಸ್ಯರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಅವ್ರಿಗೆ ಇವತ್ತು 38ನೇ ವರ್ಷದ ಹುಟ್ಟುಹಬ್ಬ ಅನ್ಕೊಂತೀನಿ ನಾನು. ದೇವರು ಅವ್ರಿಗೆ ಇನ್ನು 100 ವರ್ಷ ಕಾಲ ಇದೇ ರೀತಿ ಹುಟ್ಟುಹಬ್ಬವನ್ನು ಆಚರಿಸ್ಕೊತ ಇದೇ ರೀತಿ ಸಮಾಜಮುಖಿ ಕೆಲಸ ಮಾಡ್ತಾ ಅವ್ರು ಬರಬೇಕು. ಅವ್ರಿಗೆ ದೇವರು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಅತಿ ಹೆಚ್ಚಾಗಿ ಜನಗಳಿಗೆ ಸೇವೆ ಮಾಡೋದಕ್ಕೆ ಶಕ್ತಿ ಕೊಳ್ಳಿ ಅಂತ ಈ ಸಂದರ್ಭ ನಾನು ಕೂಡ ಅವ್ರಿಗೆ ಮತ್ತೊಂದ್ಸಲಿ ಹುಟ್ಟುಹಬ್ಬದ ಶುಭಾಶಯಗಳು ಕೋರ್ತಾ ನಾನು ಅವ್ರಿಗೆ ಶುಭಾಶಯಗಳು ತಿಳಿಸ್ತೇನೆ. ನಮಸ್ತೆ.
ಇವತ್ತಿನ ದಿನ ಈ ಹೊಸಕೋಟೆ ನಗರ ವಾರ್ಡ್ ನಂಬರ್ 19 ಕಾಜಿ ಮೊಹಲ್ಲಾ ಈ ವಾರ್ಡಿನ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಸಮಾಜ ಸೇವೆಯಲ್ಲಿ ತನ್ನ ಜೀವವನ್ನೇ ಅರ್ಪಿಸಿ ಬಡವರಿಗಾಗಿ ಬಡವರಿಗೋಸ್ಕರವಾಗಿ ಸದಾ ಇರುವಂಥ ಶ್ರೀಯುತ ಕಲೀಂ ಪಾಷಾ ಅವರ ಹುಟ್ಟುಹಬ್ಬ. ನಾವು ಇವತ್ತಿನ ಆಧುನಿಕ ಯುಗದಲ್ಲಿ ಹುಟ್ಟುಹಬ್ಬ ಅಂತ ಹೇಳಿದ್ರೆ ಒಂದು 100 ಬ್ಯಾನರ್ ಹಾಕ್ಸೋದು, ಪಟಾಕಿ ಹೊಡ್ಸೋದು, ಸಂಭ್ರಮಾಚರಣೆಯನ್ನು ನೋಡ್ತಾ ಇರ್ತೀವಿ. ಆದರೆ ಕಲೀಂ ಪಾಷಾ ಅವರು ಅದಕ್ಕೆ ತದ್ವಿರುದ್ಧ ತನ್ನ ಹುಟ್ಟುಹಬ್ಬವನ್ನು ಸಾಮಾಜಿಕವಾಗಿ ಬಡ ಮಕ್ಕಳಿಗೆ ಒಂದು ಸೇವೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿನ ಈ ಕಾಜಿ ಮೊಹಲ್ಲಾ ಹಾಗೂ ವರ್ಧಾಪುರದಲ್ಲಿರುವ ಶಾಲಾ ಮಕ್ಕಳಿಗೆ ಸುಮಾರು 250 ಮಕ್ಕಳಿಗೆ ಒಂದು ಟ್ರ್ಯಾಕ್ ಶೂಟ್ ಕೊಡುವ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದೇ ರೀತಿ ಕಲೀಂ ಪಾಷಾ ಅವರು ನಮ್ಮ ವಾರ್ಡ್ನಲ್ಲಿ ಏನೇ ಒಂದು ಸಮಸ್ಯೆ ಇರಲಿ, ಈ ಥರ ಆಗಬೇಕು ಅಂತ ಹೇಳಿದ್ರೆ ಮುಂಚೂಣಿಯಲ್ಲಿ ಬಂದು ಅವರು ತಮ್ಮ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಕೋವಿಡ್ ಅಂತ ಮಹಾಮಾರಿ ಸಂದರ್ಭದಲ್ಲಿ ಕಲೀಂ ಪಾಷಾ ಅವರು ಪ್ರತಿ ಮನೆ ಮನೆಗೂ ಕಿಟ್ಗಳನ್ನು ಕೊಟ್ಟರು, ಔಷಧಿ ಕಿಟ್ಗಳನ್ನು ವಿತರಣೆ ಮಾಡಿದರು. ಅದೇ ರೀತಿ ಯಾರೆಲ್ಲ ಪಾಸಿಟಿವ್ ಆಗಿದ್ರೋ ಅಂಥವ್ರ ಮನೆಗೆ ವಿಶೇಷವಾದ ಒಂದು ಸವಲತ್ತುಗಳನ್ನು ಕೊಡುವ ಒಂದು ಕೆಲಸವನ್ನು ಕಲೀಂ ಪಾಷಾ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ.
ನಮ್ಮ ಕಾಜಿ ಮಕಾನಲ್ಲಿ ನಮ್ಮ ಆತ್ಮೀಯ ಸ್ನೇಹಿತರು ಕಲೀಂ ಪಾಷಾ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಲ್ಲಿನ ಶಾಲೆಗಳಿಗೆ, ಇಲ್ಲಿ ತುಂಬ ಬಡ ಮಕ್ಕಳು ಬರೋ ಜಾಗ ಇದು, ಇರುವ ಜಾಗ. ಅಂಥವ್ರಿಗೆ ಟ್ರ್ಯಾಕ್ ಸೂಟ್ ವಿತರಣೆ ಮಾಡಿ ಅವ್ರಿಗೆ ಎಲ್ಲ ಪ್ರೋತ್ಸಾಹ ಮಾಡಿ ಟ್ರ್ಯಾಕ್ ಸೂಟಿಂದ ವಿತರಣೆ ಮಾಡೋದ್ರಿಂದ ಸ್ಪೋರ್ಟ್ಸಲ್ಲೂ ಅವ್ರು ಇನ್ನೂ ಎಂಕರೇಜ್ ಮಾಡಿ ಈ ಶಾಲೆಗೆ ಏನೇನು ವ್ಯವಸ್ಥೆಗಳು ಬೇಕೋ ಕಲ್ಪಿಸ್ಕೊಟ್ಟಿದ್ದಾರೆ. ಅವ್ರಿಗೆ ದೇವರು ಇನ್ನಷ್ಟು ಶಕ್ತಿ ತುಂಬಿ ಇಂಥ ಜನರಿಗೆ ಆಶ್ರಯ ನೀಡಲಿ, ಇನ್ನಷ್ಟು ಹೆಚ್ಚಿಗೆ ನೀಡಲಿ ಅಂತ ನಾನು ಅವರ ಹುಟ್ಟುಹಬ್ಬದಂದು ಕೇಳ್ಕೊತೀನಿ. ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ. ಇಲ್ಲಿ ಇವತ್ತು ಕಲೀಂ ಹುಟ್ಟು ಹಬ್ಬ ಅಂದ್ಬಿಟ್ಟು ಕಲೀಂ ಪಾಷಾ ಅವರು ಬಂದು, ನಮ್ಮ 19ನೇ ವಾರ್ಡಿನ ಕೌನ್ಸಿಲರ್ ಕಲೀಂ ಪಾಷಾ ಅವರು ಇಷ್ಟು ಚೆನ್ನಾಗಿ ಇವರು ಹುಟ್ಟು ಹಬ್ಬ ಆಚರಿಸ್ಕೊತಾರೆ ಅಂದ್ಬಿಟ್ಟು ತುಂಬ ಖುಷಿ ಆಯಿತು. ಲಾಸ್ಟ್ ಟೈಮೂ ಅವ್ರು ತುಂಬ ಈ ಥರನೇ ಮಾಡಿದರು. ನಮಗೆ ದೇವಸ್ಥಾನಗಿರಲಿ, ನಮ್ಮ ವಾರ್ಡ್ಗೆ ಒಬ್ಬರು ಯಾರಾದರೂ ಸಾಯಲಿ, ಇರಲಿ, ಬದುಕಲಿ, ಏನಾದರೂ ಆಸ್ಪತ್ರೆ ತೊಂದರೆ ಆಗಲಿ, ಸಡನ್ನಾಗಿ ಬಂದು ನೋಡ್ತಾರೆ. ಇಷ್ಟು ಒಳ್ಳೆ ಕೌನ್ಸಿಲರ್ ಈ 19ನೇ ವಾರ್ಡ್ಗೆ ಸಿಕ್ಕಿರೋದು 19ನೇ ವಾರ್ಡಿನ ಜನಗೆ ಇದು ಖುಷಿ ಆಗಬೇಕು. ಇನ್ನೂ ಅವ್ರಿಗೆ ಎಂಕರೇಜ್ ಮಾಡಬೇಕು ಎಲ್ಲರೂ. ಈ ಥರ ಇದು ಗೌರ್ಮೆಂಟ್ ಉರ್ದು ಶಾಲೆ ಇಲ್ಲಿ ಬಂದು ಎಲ್ಲ ಮಕ್ಕಳಿಗೂ ಈ ಥರ ಇದು ಟ್ರ್ಯಾಕ್ ಸೂಟ್ ಅಂದ್ಬಿಟ್ಟು ಕೊಟ್ಟಿದ್ದಾರೆ ಮಕ್ಕಳಿಗೆ ಸ್ಕೂಲ್ಗೆ ಹಾಕ್ಕೊಂಡು ಬರೋಕ್ಕೆ. ಈಗ ಚಳಿಗಾಲ ಬೇರೆ ಬಂದಿದೆ. ಇಷ್ಟು ಚೆನ್ನಾಗಿ ಇವ್ರು ಯೋಚನೆ ಮಾಡಿ ತಂದ್ಕೊಟ್ಟಿರೋದಕ್ಕೆ, ಇವ್ರು ಹುಟ್ಟು ಹಬ್ಬ ಆಗಿದ್ದಕ್ಕೆ ನನ್ನ ಕಡೆಯಿಂದ ತುಂಬ ತುಂಬ thanks. ಅವರು ಏನು ಹುಟ್ಟುಹಬ್ಬದ ಶುಭಾಶಯಗಳು.
ಇವತ್ತು ನಮ್ಮ ಶಾಜಿಯಾ ಕಲೀಂ ಪಾಷಾ ಅವರು ಏನು ಇಲ್ಲಿ ನಾವು ಈಗ ಸುಮ್ಮನೆ ಕಿರು ಪರಿಚಯವಾಗಿ ಇಲ್ಲಿ ನೋಡ್ತಾ ಇದ್ದೀವಿ ಅಷ್ಟೇ ಇವ್ರ ಬಗ್ಗೆ. ಇವ್ರದ್ದು ಸಾಧನೆ ಹೇಳ್ಬೇಕಾದ್ರೆ ಇಡೀ ಮುಸಲ್ಮಾನ್ ಬಾಂಧವರ ಪೈಕಿ ಇಂಥ ಒಂದು ಸಾಧನೆ, ಇಂಥ ಒಂದು ಸೇವೆ ಮನೋಭಾವ ಉಳ್ಳಂಥ ವ್ಯಕ್ತಿ ನಮ್ಮ ಕಲೀಂ ಪಾಷಾ ಅಂತ ವ್ಯಕ್ತಿನ ನಾವು ಹುಡುಕಿದ್ರು ಸಿಕ್ಕಲ್ಲ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ನಮ್ಮ ಈ ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿ ಈ ಒಂದು ಸೇವೆ ಮನೋಭಾವ ಸೇವೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಕಲೀಂ ಪಾಷಾ ಅವರು ಇದು ಬರೀ ನಮ್ಮ ಕಣ್ಣು ಮುಂದೆ ಹೆಚ್ಚು ಸಣ್ಣ ಮಕ್ಕಳಿಗೆ ಏನೋ ಓದೋ ಅಂಥ ವಿದ್ಯಾವಂತರಾಗಲಿ, ಮುಂದಕ್ಕೆ ಇವರ ಭವಿಷ್ಯ ಒಳ್ಳೆ ಉಜ್ವಲವಾಗಿ ಬೆಳೀಲಿ ಅನ್ನೋ ಒಂದು ಮನೋಭಾವ ಇಟ್ಕೊಂಡು, ಅದೇ ರೀತಿ ಇವತ್ತಿನ ಈ ಕುಟುಂಬದವರು ಏನು ಇವ್ರ ಕುಟುಂಬ ಪ್ಯಾರೇಜನ್ ಕುಟುಂಬ ಏನೈತೆ, ಇವರು ನಾನು ಚಿಕ್ಕ ಮಕ್ಕಳಿಂದ ನಾನು ಇವ್ರ ಜೊತೆನಲ್ಲಿ ಬೆಳೆದು ನೋಡಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ. ಅವತ್ತು ಅಷ್ಟೇ ಇವ್ರ ತಂದೆಯವರಾಗಲಿ, ಇವ್ರ ಕುಟುಂಬದವರು, ಇವ್ರ ಅಣ್ಣ ತಮ್ಮಂದ್ರೆಲ್ಲ ಸೇರಿ ಇಂಥದ್ದು ವರ್ಷದಲ್ಲಿ ಏನಾದರೂ ಒಂದು ತಿಂಗಳಲ್ಲಿ ಒಂದಾಗಲಿ ಎರಡಾಗಲಿ ಮಾಡ್ತಾನೆ ಬಂದಿದ್ದಾರೆ.
ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಗುಲ್ಜಾರ್ ಅಹಮದ್, ಸೋಮಶೇಖರ್, ರಾಮಾಂಜನಿ, ನಿತಿನ್ ಶ್ರೀನಿವಾಸ್, ಯುವ ಮುಖಂಡರಾದ ಶಕೀಲ್ ಪಾಷಾ, ಚಾಂದ್ ಪಾಷಾ, ಜಿನಲ್ ಉನ್ನೀಸಾ ಸೇರಿದಂತೆ ಹಲವಾರು ಮುಖಂಡರು ಹಾಜರಿದ್ದರು.